ಚೆನ್ನಾಗಿ ಕಡಲೆಕಾಯಿ ತಗೋತೀವಿ, ಬೇಯಿಸಿರೋದು, ಹುರಿದಿರೋದು, ಆಮೇಲೆ ಜೋಳ ಚಿಕ್ಕ ಮಕ್ಕಳ ಥರ ಈಗ ಕಚ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ನಾವು ಹಳ್ಳೀಲಿದ್ದಾಗ ಅದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ವಲ್ಲ, ಸೊ ಇಲ್ಲೂ ವರ್ಷಕ್ಕೆ ಒಂದ್ಸಲಿ ಬರುತ್ತೆ. ಎಲ್ಲೆಲ್ಲಿ ಕಡಲೆಕಾಯಿ ಪರಿಷೆ ಆಗುತ್ತೋ ಅಲ್ಲೆಲ್ಲಿ ಹೋಗ್ತೀವಿ ನಾವು.
ಮಕ್ಕಳು ಮಿಸ್ಸಿಂಗ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ. ಆದಷ್ಟು ಮಕ್ಕಳನ್ನ ಕೈಯಲ್ಲಿ ಇಟ್ಕೊಂಡು ಅವ್ರ ಪೇರೆಂಟ್ಸು ಗಮನ ಅಲ್ಲಿ ಕರೆಸ್ಕೊಂಡ್ರು ಚೆನ್ನಾಗಿರುತ್ತೆ ಸಾಕು.
ಇವ್ರಿಗೆ ಸ್ವಲ್ಪ ಟಾಯ್ಸ್ ಬೇಕು ಅಂತಂದ್ರು, ಬಟ್ ನಾವೇ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಅದಕ್ಕೆ ಜಗಳ ಆಗ್ತಿದೆ ಮಕ್ಕಳಿಗೆ ನಮಗೂ.
ನಾವೇನು ನಾರ್ಮಲಾಗಿ ಮನೆ ಹತ್ರ ತಗೊಳ್ತೀವಿ, ಅದಕ್ಕಿಂತ ಜಾಸ್ತಿನೇ ಅನ್ನಿಸ್ತು ಆ್ಯಕ್ಚುಲಾಗಿ. ಮನೆ ಹತ್ರ 100 ರೂಪಾಯಿಗಾದ್ರೆ 4 ಸೇರು ಆ ಥರ ಕೊಡ್ತಾ ಇದ್ರು. ಇಲ್ಲಿ 100 ರೂಪಾಯಿಗೆ 3 ಸೇರು, 2 ಸೇರು.
ಇಲ್ಲ ಇಲ್ಲ, ಇಲ್ಲಿ ನಮ್ಮ ಕಡಲೆಕಾಯಿ ಜಾಸ್ತಿ ರೇಟಲ್ಲಿದೆ. ನಮಗೆ ಈ ಸಲ ವ್ಯಾಪಾರ ಇಲ್ಲ, ಮೊದಲಿಗಿನ ಈ ಸರಿ ಸ್ವಲ್ಪ ಲಾಸ್ ಇಲ್ಲ.
ನಾವೆಲ್ಲ ಕಡಲೆಕಾಯಿ ನಾಡಿನವ್ರೆ, ಗೌರಿಬಿದ್ನೂರು ನಮ್ಮದೆಲ್ಲ. ಗೌರಿಬಿದ್ನೂರು ಹತ್ರ ಹಳ್ಳಿ ಮಣಿವಾಲ ಅಂತ. ನಾವು ಬೆಳೆಯೋದೇ ಕಡಲೆಕಾಯಿ ತುಂಬ ಅಲ್ಲಿ.
ಬೆಂಗಳೂರು ಅಥವಾ ಸಿಟಿ ಅಂತ ಬಂದಾಗ ಇಲ್ಲಿ ಮಾಲ್ ಕಲ್ಚರ್ ಜಾಸ್ತಿ. ಏನೇ ಶಾಪಿಂಗ್ ಮಾಡೋದಿದ್ರು ಕೂಡ ಮಾಲ್ಗಳಿಗೆ ಹೋಗಿ ಶಾಪಿಂಗ್ ಮಾಡ್ತಾರೆ. ಸೊ ಇಲ್ಲಿನ ಶಾಪಿಂಗಿಗೂ ಮಾಲ್ ಶಾಪಿಂಗ್ ಏನು ವ್ಯತ್ಯಾಸ, ಯಾವುದು ಚೆನ್ನಾಗಿರುತ್ತೆ?
ಇದೇ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿ ನಡ್ತಾ ಇದೆ, ಜನಗಳು ಫುಲ್ಲೇ ಇರ್ತಾರೆ. ಇದು 100 ರೂಪಾಯಿಗೆ 3 ಆಗ್ತೀವಿ, ತಗೊಂಡು ಹೋಗ್ತಾರೆ, ಖುಷಿಯಾಗಿ ಹೋಗ್ತಾರೆ, ಏನೂ ತೊಂದರೆ ಇಲ್ಲ.
ಚೆನ್ನಾಗಿದೆ ಸರ್. ಹಾಂ, ಎಲ್ಲ ತಗೊಂಡೋಗಿ ವ್ಯಾಪಾರ.
100ಗೆ 3, 100 ರೂಪಾಯಿ ತಗೊಳ್ಳಿ ಸರ್, ಚೆನ್ನಾಗಿದೆ ವ್ಯಾಪಾರ.
ಪೂರ್ತಿ ದಿನದಲ್ಲಿ ಅದು ಇನ್ನೂ ಲೆಕ್ಕ ಹಾಕಿಲ್ಲ ಸರ್. ಒಂದು ಅಂದಾಜು ಒಂದು 12,000 ಮೇಲೆ ಆಗಿದೆ. ಹಾಂ, 12,000 ಮೇಲೆ ಅಮೌಂಟ್. ಇಲ್ಲ ಸರ್.
ನಾನು ಇದೇ ಫಸ್ಟ್ ಟೈಮ್, ನಾನು ನಾರ್ಮಲಾಗಿ ಚೆನ್ನೈಲಿ ಇದ್ದಿದ್ದು, ಇದು ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದು ಅಟೆಂಡ್ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಅಂದರೆ ಜನ ಪ್ರತಿ ಸಲಕ್ಕಿಂತ ಈ ಸಲ ಸ್ವಲ್ಪ ಕಮ್ಮಿ ಇದ್ದಾರೆ, ಇನ್ನೂ ಜಾಸ್ತಿ ಜನ ಇದ್ದರೆ ತುಂಬ ಮೆರುಗು ಕೊಡೋದು ಅಂತ ಅನಿಸುತ್ತೆ. ತಗೊಂಡ್ವಿ. <laughs> ರೇಟ್ ಬಂದು ನಾವೇನು ನಾರ್ಮಲಾಗಿ ಮನೆ ಹತ್ರ ತೊಗೊಳ್ತೀವಿ, ಅದಕ್ಕಿಂತ ಜಾಸ್ತಿನೇ ಅನ್ನಿಸ್ತು ಆ್ಯಕ್ಚುಲಾಗಿ. ಮನೆ ಹತ್ರ 100 ರೂಪಾಯಿಗಾದರೆ 4 ಸೇರು ಆ ಥರ ಕೊಡ್ತಾಯಿದ್ರು. ಇಲ್ಲಿ 100 ರೂಪಾಯಿಗೆ 3 ಸೇರು, 2 ಸೇರು. ಅಂದರೆ ಕ್ವಾಲಿಟಿ ಮೇಲೂ ಹೋಗ್ಬೋದು, ಮೈಟ್ ಬಿ ಗೊತ್ತಿಲ್ಲ. ಒಟ್ಟಾರೆ ನಾವು ಬಂದಿದ್ದೀವಲ್ಲ ಅಂತ ಹೇಳಿ ತೊಗೊಂಡ್ವಿ. ಬೇರೆ ಎಂಜಾಯ್ ಮಕ್ಕಳ ಜೊತೆ ಅದು ಇದು ತಿನ್ನೋದು, ಕಡಲೆಕಾಯಿ ಅಲ್ಲಲ್ಲ ಅಲ್ಲಲ್ಲ ಅಂತ ಎತ್ಕೊಂಡು ಎತ್ಕೊಂಡು ತಿಂದಿದ್ದೀವಿ. ನೋಡಿದ್ರೆ ಬೈಕೊಂತಾರೆ. ನಮ್ದು ಹಾಸನ್.
ಫಸ್ಟ್ ಟೈಮ್ ಬಂದಿರೋದು. ಎಲ್ಲ ಕಡೆ ಕಡಲೆಕಾಯಿ ಎಲ್ಲ ತಿಂದ್ಬಿಟ್ಟು ಜಾತ್ರೆ ನೋಡ್ಕೊಂಡು ಓಡಾಡ್ತಾ ಇದ್ದೀವಿ.
ಚೆನ್ನಾಗಿ ನಡೀತಾ ಇದೆ. ಒಂಥರ ಒಂದು ಹಿಂದಿನ ಕಾಲದ್ದು ಎಲ್ಲ ನಮಗೆ ಚೆನ್ನಾಗಿ ಜ್ಞಾಪಕ ಬರ್ತಿದೆ. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಇವಳು ನನ್ನ ನಾದಿನಿ, ಇವಳು ನಮ್ಮ ಮಾರ್ಗಿತಿ, ನನ್ನ ಮಗಳು ಎಲ್ಲ ಬಂದಿದ್ದೀವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಎಲ್ಲೋ ವರ್ಷಕ್ಕೊಂದ್ಸರಿ ಇಂಥ ಚಾನ್ಸ್ ಸಿಗತ್ತೆ, ಬಂದು ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಇವಾಗ ತಗೋಬೇಕು, ಒಂದು ರೌಂಡ್ ಹಾಕ್ಬಿಟ್ಟು ಆಮೇಲೆ ತಗೊಳ್ಳೋಣ ಅಂತ.
ಕಡಲೆಕಾಯಿ ಅಂದ್ರೆ ಇಷ್ಟನಾ ನಿಮ್ಗೆ?
ನಾವೆಲ್ಲ ಕಡಲೆಕಾಯಿ ನಾಡಿನವರೇ, ಗೌರಿಬಿದ್ನೂರು ನಮ್ಮದೆಲ್ಲ.
ಯಾವೂರು?
ಗೌರಿಬಿದ್ನೂರು ಹತ್ರ ಹಳ್ಳಿ ಮಣಿವಾಲ ಅಂತ. ನಾವು ಬೆಳೆಯೋದೇ ಕಡಲೆಕಾಯಿ ತುಂಬ ಅಲ್ಲಿ.
ನಾವು ಚೆನ್ನಾಗಿ ಕಡಲೆಕಾಯಿ ತಗೋತೀವಿ, ಬೇಯಿಸಿರೋದು, ಹುರಿದಿರೋದು, ಆಮೇಲೆ ಜೋಳ ಚಿಕ್ಕ ಮಕ್ಕಳ ಥರ ಈ ಕಚ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ನಾವು ಹಳ್ಳೀಲಿದ್ದಾಗ ಅದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ವಲ್ಲ, ಸೊ ಇಲ್ಲೂ ವರ್ಷಕ್ಕೊಂದ್ಸಲಿ ಬರುತ್ತೆ. ಎಲ್ಲೆಲ್ಲಿ ಕಡಲೆಕಾಯಿ ಪರಿಷೆ ಆಗುತ್ತೋ ಅಲ್ಲೆಲ್ಲಿ ಹೋಗ್ತೀವಿ ನಾವು. ನೆಕ್ಸ್ಟು ಗಾಂಧಿ ಬಜಾರಲ್ಲಾಗುತ್ತೆ, ಬಸವನಗುಡಿ, ಅಲ್ಲೂ ಹೋಗ್ತೀವಿ. ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ನಮ್ಮ ಹಿಂದೂ ಉಳಿಸ್ಕೋಬೇಕು ನಾವು. ಎಲ್ಲೆಲ್ಲಿ ದೇವಸ್ಥಾನದ ಹಳೆ ಹಳೆ ದೇವಸ್ಥಾನಗಳಿರ್ತಲ್ಲ ಅಲ್ಲೆಲ್ಲ ಹೋಗ್ತೀವಿ, ಎಲ್ಲ ದೇವ್ರ ದರ್ಶನ ಮಾಡ್ತೀವಿ ಪ್ರತಿಯೊಂದು.
ಒಟ್ಟು ಮಕ್ಕಳಾಗೋಕೆ ಇಲ್ಲಿ ಬಂದಿದ್ದೀರಾ?
ಹಾಂ, ಹೌದು ಹೌದು, ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. Thank you.
ಬಂದಿದ್ದೀರಾ?
ಮಕ್ಕಳ ಜೊತೆ ಮೊದಲನೇ ಸಲ ವಿಸಿಟ್ ಮಾಡಿದ್ದೀವಿ. ನಾವು ರೆಗ್ಯುಲರ್ ಆಗಿ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ವಿ. ನಾವು ನಾಗರಬಾವಿಯಿಂದ ಬಂದಿರೋದು. ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಮಾಡಿದ್ದೀವಿ, ಚೆನ್ನಾಗಿದೆ. ಕಡಲೆಕಾಯಿ ತಗೊಂಡ್ವಿ, ತಿನ್ಕೊಂಡೇ ಬರ್ತಾ ಇದ್ದೀವಿ, ಚೆನ್ನಾಗಿದೆ.
ಹೆಂಗಿದೆ ರೇಟ್ ಕಡಲೆಕಾಯಿ?
ಮಾಮೂಲಿ ಎಲ್ಲ ಕಡೆ ಹೆಂಗಿದೆಯೋ ಹಂಗೆ ಇದೆ, ಸೇಮ್ ಪ್ರೈಸು.
ಹೆಂಗೆ ಇದೆ?
ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಇಲ್ಲಿ. ತುಂಬ ಕ್ರೌಡು ಇದೆ, ಮಕ್ಕಳು ಮಿಸ್ಸಿಂಗ್ ಆಗೋ ಚಾನ್ಸಸ್ಸು ಜಾಸ್ತಿ ಇದೆ. ಆದಷ್ಟು ಮಕ್ಕಳನ್ನ ಕೈಯಲ್ಲಿ ಇಟ್ಕೊಂಡು ಅವ್ರ ಪೇರೆಂಟ್ಸು ಗಮನ ಅಲ್ಲಿ ಕರೆಸ್ಕೊಂಡ್ರು ಚೆನ್ನಾಗಿರುತ್ತೆ, ಸಾಕು.
ಅಪ್ಪ ಕಡಲೆಕಾಯಿ ಕೊಟ್ಟರು, ಕಾರ್ನ್ ಕೊಟ್ಟರು.
ಸರ್, ಶಾಪಿಂಗ್ ಅಂದರೆ ಕಡಲೆಕಾಯಿ ತೊಗೊಂಡ್ವಿ, ಆಮೇಲೆ ಜೋಳ ತೊಗೊಂಡ್ವಿ. ಇವ್ರಿಗೆ ಸ್ವಲ್ಪ ಟಾಯ್ಸ್ ಬೇಕು ಅಂತಂದರು, ಬಟ್ ನಾವೇ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಅದಕ್ಕೆ ಜಗಳ ಆಗ್ತಿದೆ ಮಕ್ಕಳಿಗೆ ನಮಗೂ. ಮುಂದೆ ಕೊಡಿಸ್ಕೊಂಡು ಹೋಗಬೇಕು ಸರ್.
ಈ ಸರಿ ಕಮ್ಮಿನೇ ರೇಟ್ ಜಾಸ್ತಿ ಇದೆ ಕಡಲೆಕಾಯಿ ರೇಟ್ ಜಾಸ್ತಿ ಇದೆ.
ಕಡಿಮೆ ಇದೆಯಾ ರೇಟ್? ಜಾಸ್ತಿ ಆಗ್ತಿದೆಯಾ? ರೇಟ್ ಜಾಸ್ತಿ ಇದೆಯಾ? ಹೊರಗಿಗಿಂತ ಜಾಸ್ತಿ ರೇಟಲ್ಲಿ ಮಾರ್ತಾ ಇದ್ದೀರಾ ಅಂತ ಹೌದಾ?
ಇಲ್ಲ ಇಲ್ಲ, ಇಲ್ಲಿ ನಮ್ಮ ಕಡಲೆಕಾಯಿ ಜಾಸ್ತಿ ರೇಟಲ್ಲಿದೆ ನಮಗೆ ಈ ಸರಿ.
ರೇಟಲ್ಲಿ ಇದೆ, ವ್ಯಾಪಾರ ಏನಿಲ್ಲ.
ವ್ಯಾಪಾರ ಇಲ್ಲ ಮೊದಲಿಗಿನ್ನ ಈ ಸರಿ ಸ್ವಲ್ಪ ಲಾಸೇ ನಮಗೆ.
ಕಳೆದ ವರ್ಷ ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಎಷ್ಟಿದೆ ರೇಟ್ ಇವಾಗ?
ಇವಾಗ 90 ರೂಪಾಯಿ 100 ರೂಪಾಯಿ ಇದೆ.
ಜನ ಎಷ್ಟು ರೇಟಿಗೆ ಕೇಳ್ತಾ ಇದ್ದಾರೆ?
ಅವರು ಅದಕ್ಕಿಂತ ಜಾಸ್ತಿನೇ ಕೇಳ್ತಾರೆ. 100 ರೂಪಾಯಿಗೆ ನಾವು 4 ಅಂದರೆ 5, 6 ಕೇಳ್ತಾರೆ.
ಹೌದಾ? ಬೆಂಗಳೂರು ಅಥವಾ ಸಿಟಿ ಅಂತ ಬಂದಾಗ ಇಲ್ಲಿ ಮಾಲ್ ಕಲ್ಚರ್ ಜಾಸ್ತಿ. ಏನೇ ಶಾಪಿಂಗ್ ಮಾಡೋದಿದ್ರು ಕೂಡ ಮಾಲ್ಗಳಿಗೆ ಹೋಗಿ ಶಾಪಿಂಗ್ ಮಾಡ್ತಾರೆ.
ಹಾಂ ಹಾಂ ಹಾಂ,
ಸೊ ಇಲ್ಲಿನ ಶಾಪಿಂಗಿಗೂ ಮಾಲ್ ಶಾಪಿಂಗಿಗೂ ಏನ್ ವ್ಯತ್ಯಾಸ, ಯಾವ್ದು ಚೆನ್ನಾಗಿರುತ್ತೆ?
ಇದೇ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ನಾವು ಹಳ್ಳಿ ಕಡೆಯಿಂದ ಬಂದಿರೋದು, ಬಟ್ ಹಳ್ಳಿಗೆ ಇದಕ್ಕೆ ಹೋಲಿಸ್ಕೊಂಡ್ರೆ ಇದೇ ತುಂಬ ಚೆನ್ನಾಗಿದೆ. ಬಟ್ ಎಲ್ಲನೂ ಕಮ್ಮಿ ರೇಟ್ ಇರುತ್ತೆ, ಎಲ್ಲ ತಗೊಬೋದು.
ಬಾರ್ಗೈನ್ ಮಾಡ್ಬೋದು.
ಮಿಡಿಲ್ ಕ್ಲಾಸ್ ಅವ್ರಿಗೆಲ್ಲ ನಮಗೆಲ್ಲ ಇದೇ ಸೆಟ್ ಆಗುತ್ತೆ. ಅವೆಲ್ಲನೂ ಜಾಸ್ತಿ ಸ್ಟ್ಯಾಂಡರ್ಡಲ್ಲಿ ಹೋದರೆ ಅವೆಲ್ಲ ತಗೊಳಕ್ಕಾಗಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.